ಸದ್ಯ ಎಲ್ಲ ನನ್ನ ಮಾತೆಲ್ಲನ ನಂಬಿಡ್ತಲ್ಲ ಇವಕ್ಕ. ನಾನು ಎಲ್ಲಿ ನಂಬ್ತಾರೋ ಇಲ್ವೋ ಅನ್ಕೊಂಡಿದ್ದೆ. ಅದಕ್ಕೆ ಮತ್ತೆ ಹೆಂಗಸ್ರ ಹೇಳ್ಬೇಕು ಅನ್ನೋದು. ಏನಾದ್ರೂ ಗಂಡಸರು ಇದ್ದಿದ್ರೆ ನಂಬ್ತಿರ್ಲಿಲ್ಲ ಅನ್ಸುತ್ತೆ. ಸಾಕ್ಷಿ ಏನು ನೀನು ಹೇಳ್ತಾ ಇರೋದಕ್ಕೆ, ಅದು ಇದು ಅಂತ ನೂರೆಂಟು ಪ್ರಶ್ನೆ ಕೇಳೋರು. ಅವ ಅಣ್ಣನೂ ಆ ಹುಡುಗ ಏನಾದರೂ ಇದ್ದಿದ್ರೆ. ಹೆಂಗೋ ಈ ಅಕ್ಕನ್ಗೆ ಹೇಳಿದೀನಿ. ಈ ಅಕ್ಕ ನನ್ನ ಬಗ್ಗೆ ಏನು ಹೇಳ್ದಲೇನೆ ಆ ಹುಡುಗಿಗೆ ಸರಿ ಇಲ್ವಂತೆ, ಇನ್ನೊಬ್ರಿಂದ ಓಡಾಡ್ತಾ ಇದ್ದಾಳಂತೆ ಅಂತ ಹೇಳಿ ಮದುವೆ ನಿಲ್ಲಿಸ್ಬಿಡ್ತಾರೆ. ಇಷ್ಟಕ್ಕೂ ಹಂಗೂ ಏನಾದ್ರೂ ಯಾರು ಏನು ಎತ್ತ ಅಂತ ವಿಚಾರಿಸಿದ್ರು ನಾನು ಆ ಲಸ್ಮಕ್ಕನ ಹೆಸರು ಹೇಳಿದ್ದೀನಿ, ಲಕ್ಷ್ಮಿ ಅಂತಾನೆ. ಸಿಗಾಕಂಡ್ರೆ ಆ ಲಸ್ಮಕ್ಕನೇ ಸಿಗಾಕಬೇಕು, ನಾನಂತೂ ಸಿಗಾಕಮಲ್ಲ. ಇದೇನಿದು, ಇವಳು ನೇತ್ರ ಇದ್ದಂಗಿದ್ದಾಳೆ. ನೇತ್ರ ಇಲ್ಲೇನ್ ಮಾಡ್ತಾ ಇದ್ದಾಳೆ? ನೇತ್ರ, ನೇತ್ರ! ರಾಣಿ, ಇದೇನಿದು? ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ? ಯಾರು ನೋಡಿಕೆ ಬಂದೆ ಈ ಮಂತಕ್ಕೆ? ಹಾ, ಏನಾಗ್ಬೇಕಾಗಿತ್ತೆ? ಅಯ್ಯೋ ನೇತ್ರ, ಇದು ನಮ್ಮೂರೇನೆ, ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ? ಹಾ, ಅದನ್ನ ಹೇಳು. ಆ, ನಿಮ್ಮೂರ ಇದು? ಹೌದು, ಮತ್ತೆ ಯಾಕೆ ಗೊತ್ತಿಲ್ವಾ ನಿನ್ಗೆ? ಹೌದಾ, ಸರಿ ಸರಿ ಆಯ್ತು, ಇಲ್ಲಿ ನಿಂತ್ಕೊಂಡು ಮಾತಾಡೋದು ಬೇಡ, ನಡಿ, ನಿಮ್ಮ ಮನೆಯಲ್ಲೈತೆ, ನಡಿ ಬರ್ತೀನಿ, ಅಲ್ಲಿ ಮಾತಾಡೋಣ. ನಾನು ಯಾಕೆ ಬಂದೆ ಏನು ಅಂತ ಹೇಳಿ ಹೇಳ್ತೀನಿ. ಇವ್ರಿಗೆ ಈ ಮನೆಯವ್ರಿಗೆ ಗೊತ್ತಾಗೋದು ಬೇಡ, ನಾವಿಬ್ರು ಪರಿಚಯ ಅಂತನ. ನಡಿಯೇ ಜಲ್ದು. ಯಾಕೆ? ಅಯ್ಯೋ ಯಾಕಾದ್ರೂ ಆಗ್ಲಿ, ನಡಿಯೇ ಜಲ್ದು. ನೇತ್ರ ಸಾಕು, ಬಾಯಿ ಮುಚ್ಚು. ಹ್ಞೂ, ಈಗ ಹೇಳು, ಏನು ವಿಷಯ, ಏನ್ ಸಮಾಚಾರ? ಅಲ್ಲ, ಆ ವಕ್ಕರ್ ಮನೆ ಹತ್ರ ಯಾಕೆ ಹೋಗಿದ್ದೆ? ಪುಟ್ಟಕ್ಕರ್ ಮನೆ ಹತ್ರ ನೀನ್ ಯಾಕೆ ಬಂದಿದ್ದೆ? ನಿನ್ಗೂ ಅವ್ರಿಗೂ ಏನ್ ಸಂಬಂಧ ನೇತ್ರ? ಹಾ? ಅಯ್ಯೋ ರಾಣಿ, ನಿಮ್ಮೂರ ಇದು? ಹೂ ಕಣೆ, ನಮ್ಮೂರೇನೆ. ಯಾಕೆ ನಿನಗೆ ಗೊತ್ತಿಲ್ವಾ ನಮ್ಮೂರು ಯಾವುದು ಅಂತನಾ? ಅಯ್ಯೋ, ನಾನು ಎಂದಾದ್ರೂ ಬಂದಿದ್ರೆ ತಾನೇ ನಿಮ್ಮೂರಿಗೆ ಗೊತ್ತಾಗಕ್ಕೆ. ಹಾ, ಹೌದಲ್ವಾ? ಸರಿ ಆಯ್ತು ಬಿಡು, ಈಗಾದ್ರೂ ಬಂದಿದ್ಯಲ್ಲ, ಯಾಕೆ ಬಂದಿದ್ದೆ ಹೇಳು? ಅವ್ರ ಮನೆ ಹತ್ರ ಯಾಕೆ ಬಂದಿದ್ದೆ? ಹಾ, ಅದೇನ್ ಗೊತ್ತೇನೆ ರಾಣಿ, ಅದೇ ನಮ್ಮ ಅಪ್ಪಗೆ ಇಬ್ರು ಹೆಂಡ್ತಿರಲ್ಲ, ಎರಡನೇ ಹೆಂಡತಿ ಮಗಳಿದ್ದಾಳಲ್ಲ ಕಮಲಾ ಅಂತನ, ಹಾ, ಅವಳಿಗೆ ಅವ್ರ ಮನೇಲೆ ಗಂಡು ನೋಡಿರೋದು, ಅದಕ್ಕೇನೆ ನಾನು ಅವ್ರ ಮನೆ ಹತ್ರ ಬಂದಿದ್ದು. ಆ, ಅವ್ರ ಮನೇಲಿ ನಿಮ್ಮ ಅಪ್ಪನ ಎರಡನೇ ಹೆಂಡತಿ ಮಗಳಿಗೆ ಗಂಡು ನೋಡಿದೀರಾ? ಹಾ, ಅದಕ್ಕೆ ನೀನ್ ಏನಕ್ಕೆ ಬಂದಿದ್ದೆ ಇಲ್ಲಿಗೆ? ಅಂದ್ರೆ ನೀವು ಎರಡನೇ ಹೆಂಡತಿ, ಅವ್ರ ಅವ್ರ ಮಕ್ಕಳು ಎಲ್ಲ ನೀವೆಲ್ಲ ಒಂದಾಗ್ಬಿಟ್ರಾ? ಅತ್ತೆ ನೀವೆಲ್ಲನಾ? ಏನ್ ಹೇಳ್ತಾ ಇದೀಯ ನೇತ್ರ? ಅಯ್ಯೋ ಇಲ್ಲ ಕಣೆ, ಒಂದಾಗಿಲ್ಲ ಏನೂ ಇಲ್ಲ. ಅವ್ರನ್ನ ಯಾಕೆ ನಾವು ಮನೆಗೆ ಸೇರಿಸ್ಲಿ ಹೇಳು? ಹಾ, ಅವ್ರಿಗೆ ಈ ಮನೆಗೆ ಸಂಬಂಧ ನೋಡಿವ್ರಲ್ಲ, ಇವ್ರೇನೋ ದೊಡ್ಡ ಶ್ರೀಮಂತರಂತೆ. ಹಾ, ಶ್ರೀಮಂತರ ಅವರು ಚೆನ್ನಾಗಿದಾರ? ಮನೆ ಏನೋ ದೊಡ್ಡದಾಗ ಕಟ್ಟಿದ್ದಾರೆ, ಆಸ್ತಿ ಪಾಸ್ತಿ ಎಲ್ಲನ ಹೆಂಗೆ ಚೆನ್ನಾಗಿದಾರಾ? ಹ್ಞೂ, ತುಂಬಾ ಚೆನ್ನಾಗಿದ್ದಾರೆ, ತುಂಬಾ ಅನುಕೂಲವಾಗಿದ್ದಾರೆ. ಅಲ್ಲ, ನಿಮ್ಮ ಅಪ್ಪರಷ್ಟೇ ಶ್ರೀಮಂತರ ಅಲ್ದಿದ್ರು ಅಡಿಕೆ ತೋಟ, ತೆಂಗಿನ ತೋಟ ತುಂಬಾ ಐತೆ, ಹೊಲ ಗದ್ದೆ ಎಲ್ಲನ ತುಂಬಾ ಆಸ್ತಿ ಐತೆ, ಒಡವೆ ಎಲ್ಲ ಮಸ್ತಾಗೈತೆ. ಒಬ್ನೇ ಮಗ, ಒಬ್ಳು ಅವ್ರ ಅಕ್ಕ ಏನೋ ಇದ್ದಾಳೆ, ಅವಳೇನೋ ಗಂಡನ್ ಬಿಟ್ಟು ಬಂದಿದ್ದಾಳೆ, ಏನೋ ಜಗಳ ಮಾಡ್ಕೊಂಡು ಬಿಟ್ಟು ಬಂದಿದ್ದಾಳೆ. ಹೌದಾ? ಹಂಗಾದ್ರೆ ಆ ಕಮ್ಲಿ ಏನಾದ್ರೂ ಹುಡುಗನ್ ಮದ್ವೆ ಆದ್ರೆ ದೊಡ್ಡ ಶ್ರೀಮಂತ ಮನೆ ಸೊಸೆ ಆಗ್ಬಿಡ್ತಾಳೆ. ಹಾ, ಅದಕ್ಕೇನೆ ಆ ಮದ್ವೆ ನಡಿಬಾರ್ದು ಅಂತನ ಆ ಅಕ್ಕಗೆ ಏನೋ ಒಂದು ವಿಷಯ ಗೊತ್ತಾಗಿತ್ತು ಆ ಕಮ್ಲಿ ಬಗ್ಗೆ, ಅದನ್ನ ಹೇಳಿ ಹೋಗೋಣ ಅಂತ ಬಂದೆ. ಅದ್ ಸರಿ, ನಮ್ಮ ಅಪ್ಪನೂ ಈ ಊರಿಗೆ ಬಂದಿರ್ಬೇಕಲ್ಲ ಆ ಹುಡುಗರ ಮನೆಗೆ, ನಿಮ್ ಮನೆಗೆ ಬಂದಿರ್ಲಿಲ್ವ ಹಂಗಾದ್ರೆ? ಹೌದಾ, ಮಾವ ಈ ಊರಿಗೆ ಬಂದಿದ್ರಾ? ನನಗೆ ಗೊತ್ತಿಲ್ಲಪ್ಪ. ಅಂದ್ರೆ ಮಾವನೇನ ನೋಡಿರೋದು ಈ ಗಣ್ಣ? ಹ್ಞೂ ಕಣಿ, ನಮ್ಮ ಅಪ್ಪಯ್ಯನೇ ಆ ಕಮಲಿಗೆ ಶ್ರೀಮಂತರ ಮನೆ ಹುಡುಗನ ನೋಡಿರೋದು. ಹ್ಞೂ, ನೀನಂತೂ ಹೋಗಿ ಹಳ್ಳಕ್ ಬಿದ್ದೆ, ಸುಖವಾಗಿಲ್ಲ. ಆ ಮನೆ ಬಡವ್ರ ಮನೆಗೆ ಹೋಗ್ಬಿಟ್ಟೆ. ಅವಳಾದ್ರೂ ನಿನ್ ತಂಗಿ ಆದ್ರೂ ಚೆನ್ನಾಗಿರ್ಲಿ ಬಿಡಮ್ಮ, ಶ್ರೀಮಂತರ ಮನೆ ಹುಡುಗನ್ನೇ ಹುಡುಕಿದೀನಿ ಅಂತ ನಾ ಹೇಳ್ತೇನೆ ನಮ್ಮ ಅಪ್ಪಯ್ಯ. ಅದಕ್ಕೆ ನಾನು ನಮ್ಮಮ್ಮನೂ ಬೇಡ, ಅವಳಿಗೆ ಶ್ರೀಮಂತರ ಗಂಡು ಹುಡುಕ್ಬೇಡ, ಮದುವೆ ಮಾಡಬೇಡ ಅಂತ ಹೇಳಿದಕ್ಕೆ, ಹಂಗೇನಾದ್ರೂ ನೀವು ಬೇಡ ಅಂತಂದ್ರೆ ಆಸ್ತಿಗೆ ಭಾಗ ಮಾಡ್ಬಿಡ್ತೀವಿ ಅಂತನ ಎದುರಿಸ್ಬಿಡ್ತು ನಮ್ಮ ಅಪ್ಪಯ್ಯ. ಅದಕ್ಕೆ ನಾನು ನಮ್ಮಮ್ಮನೂ ಸುಮ್ಮನಾಗ್ಬಿಟ್ವಿ. ಈಗ ಅವಳು ಶ್ರೀಮಂತರ ಮನೆಗೆ ಸೊಸೆಯಾಗಿ ಬರೋದ ನನ್ನ ಕೈಲಿ ಸಹಿಸ್ಕೊಂಬಕ್ ಆಗ್ತಿಲ್ಲ. ಅದಕ್ಕೇನೆ ಅವಳು ಒಂದು ಹುಡುಗನಲ್ಲಿ ಟೀಚರ್ ಕೆಲ್ಸಕ್ಕೆ ಹೋಗ್ತಾಳೆ. ಆ ಟೀಚರ್ ಕೆಲ್ಸಕ್ಕೆ ಹೋಗ್ತಾರೆ ಈ ಸ್ಕೂಲಾಗೇನೆ. ಆ ಮೇಷ್ಟ್ರನ್ನೇನೆ ಲವ್ ಮಾಡ್ತಾ ಇದ್ದಾಳೆ. ಆ ಮೇಷ್ಟ್ರು ಇವರಿಬ್ರು ಅದು ಗೊತ್ತಿಲ್ಲ. ನಮ್ಮ ಅಪ್ಪಯ್ಯಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ನನಗೆ ಗೊತ್ತು. ಅದಕ್ಕೆ ಆ ವಿಷಯನ ಹೇಳಿ ಹೋಗೋಣ ಅಂತ ಹೇಳಿ ಬಂದಿದ್ದೆ. ನಿಮ್ಮೂರು ಅಂತ ನನಗೆ ಗೊತ್ತಿರ್ಲಿಲ್ಲ ಕಣಿ. ಹೌದಾ? ಮತ್ತೆ ಮಾವ ಇಲ್ಲಿಗೆ ಬಂದಿದ್ರೆ ನಮ್ಮ ಮನೆಗೆ ಬರ್ಬೇಕಾಗಿತ್ತಲ್ಲ. ಅಯ್ಯೋ, ಮಾವ ಬಂದಿಲ್ಲ ಅನ್ಸುತ್ತೆ ಕಣಿ, ಇವರೇ ಹೋಗಿರ್ಬೇಕು. ಏನಮ್ಮ, ಅಪ್ಪ ಬಂದಿದ್ರು ಅಥವಾ ಬೇರೆಯವ್ರ ಕಡೆಯಿಂದ ಯಾರ ಕಡೆಯಿಂದನಾದ್ರೂ ಪರಿಚಯ ಆಗಿ ಇವ್ರ ಸಂಬಂಧ ಸಿಕ್ಕಿರೋದೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನನಗಂತೂ ನೀನು ಈ ಊರು ಅಂತ ಗೊತ್ತಿರಲಿಲ್ಲ. ನಿಮ್ಮೂರ ಹೆಸರು ಕೇಳಿದ್ದೆ ಒಂದ್ಸರಿ, ಯಾವಾಗಲೂ ಹೇಳಿದ್ದೆ ಅನ್ಸುತ್ತೆ, ಆದರೆ ಮರ್ತೋಗ್ಬಿಟ್ಟಿದ್ದೆ. ನನಗೆ ಇಲ್ಲಿಗೆ ಬರೋ ಇದ್ರಾಗೆ ನಿಮ್ಮೂರು ಅಂತಾನೂ ಗೊತ್ತಾಗಲೇ ಇಲ್ಲ. ನಾನು ಯೋಚನೆನೂ ಕೂಡ ಮಾಡಲಿಲ್ಲ. ಸರಿ ಆಯ್ತು, ನಿಮ್ಮ ಮನೆ ಎಲ್ಲಿರೋದು? ನಮ್ಮ ಮನೆ ಇಲ್ಲೇ ಇರೋದು, ಬಾ ಹೋಗೋಣ ಮನೆ ಹತ್ರ. ಸರಿ ಆಯ್ತು ನಡಿ, ಮನೆ ಕೂತ್ಕೊಂಡು ಮಿಕ್ಕಿರೋ ವಿಷಯ ಮಾತಾಡೋಣ. ಆದರೆ ನಾನು ಇಲ್ಲಿಗೆ ಬಂದಿರೋ ವಿಷಯನ ನೀನು ಯಾರ ಹತ್ರನೂ ಹೇಳ್ಬೇಡ. ಹಾ, ಯಾಕೆ? ಅಯ್ಯೋ, ಯಾಕೆ ಅಂದ್ರೆ ನಾನು ಈ ಥರ ಆ ಕಮಲಿ ವಿಷಯ ಬಂದು ಇವ್ರ ಗಂಡಿನ ಮನೆಗೆ ಹೇಳಿದ್ದೀನಿ ಅಂತ ಗೊತ್ತಾದ್ರೆ ನನ್ನ ಎಲ್ಲರೂ ಬೈಯಲ್ವೇನೆ? ನಮ್ಮ ಅಪ್ಪಯ್ಯನು ಬೈತೈತೆ. ನಮ್ಮ ಅಪ್ಪಯ್ಯ ಗೊತ್ತಾದ್ರೆ, ನಮ್ಮ ಅಪ್ಪಯ್ಯ ನೋಡಿರೋ ಸಂಬಂಧ ಮೊದ್ಲೇನೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಯಾರಿಗೂ ಹೇಳಕ್ ಹೋಗ್ಬೇಡ. ಹಾ, ಸ್ವಲ್ಪ ದಿನ ನಾನು ಇಲ್ಲಿಗೆ ಬಂದಿರೋ ವಿಷಯನ. ಅಯ್ಯೋ, ಅವ್ರು ಹೇಳಿದ್ರೆ ಏನ್ ಮಾಡ್ತೀಯಾ? ಅವ್ರಿಗೆ ನನ್ನ ಹೆಸರೇ ಗೊತ್ತಿಲ್ವಲ್ಲ, ನಾನು ಬೇರೆಯವ್ರ ಹೆಸರು ಹೇಳಿ ಬಂದಿದ್ದೀನಿ. ಇಷ್ಟಕ್ಕೂ ನನ್ನ ಹೆಸರು ಹೇಳ್ಬೇಡ್ರಿ, ನಮ್ಮ ವಿಷಯನೂ ಹೇಳ್ಬೇಡ್ರಿ ಅಂತಾನು ಹೇಳಿದ್ದೀನಿ ಅಕ್ಕಗೆ. ಅಯ್ಯಮ್ಮ ಏನು ಹೇಳಲ್ಲ ಅನ್ಸುತ್ತೆ, ಹೇಳಿದ್ರೆ ನಾನೇನು ಸಿಗಾಕಳಲ್ಲ. ಬೇರೆಯವ್ರ ಹೆಸರು ಹೇಳಿದ್ದೀನಿ, ಹಲಸ್ ಮಕ್ಕನ ಹೆಸರು ಹೇಳಿದ್ದೀನಿ, ಅಯ್ಯಮ್ಮನೇ ಸಿಗಾಕಂತಾಳೆ. ನಾನಂತೂ ಈ ಅಪ್ಪನ ಕಣ್ಣಿಗೆ, ಆ ಹುಡುಗನ ಕಣ್ಣಿಗೆ, ಅವ್ರ ಅಪ್ಪ ಅವರ ಅಯ್ಯಮ್ಮನ ಕಣ್ಣಿಗೆ ಮಾತ್ರನೇ ಕಂಡಿರೋದು ನಾನು. ಆ ಹುಡುಗ ಅವ್ರ ಅಪ್ಪನ ಕಣ್ಣಿಗೆ ಬಿದ್ದಿಲ್ವಲ್ಲ. ಹಾ ಬಿಡು, ನಾನೇನು ಬಚಾವಾಗ್ತೀನಿ. ಹೌದಾ? ಸರಿ ಆಯ್ತು, ಬಾ ಮನೆ ಹತ್ರ ಹೋಗೋಣ. ಇದೇನೇ ರಾಣಿ ನಿಮ್ಮ ಮನೆ? ಬಾ ಬಾ ಬಾ, ನಿಮ್ಮ ಮನೆನೂ ತುಂಬಾ ಚೆನ್ನಾಗೈತೆ ಕಣಿ. ಅಯ್ಯೋ, ಹೊರಗಡೆ ಅಷ್ಟೇನೆ ಹೊಸದಿದ್ದಂಗೈತೆ, ಒಳಗೆಲ್ಲ ನಮ್ದು ಹಳೆ ಮನೆನೇ, ಆದ್ರೆ ಚೆನ್ನಾಗೈತೆ ದೊಡ್ಡದಾಗಿ. ಎಷ್ಟು ಜನ ಬಂದ್ರು ಮಲ್ಕೊಂಬಕ್ಕೂ ಕೂತ್ಕೊಂಬಕ್ಕೂ ಜಾಗ ಐತೆ. ನಿಮ್ಮ ಮನೆ ತರ ಚಿಕ್ಕದಾಗಿ ಏನೂ ಇಲ್ಲ. ಬಾ ಒಳಗಡೆ ಹೋಗೋಣ. ಕೂತ್ಕೊಳ್ಳಿ ನೇತ್ರ, ಬಾ, ಇದೇ ನಮ್ಮ ಮನೆ. ಅಯ್ಯೋ, ಈ ರಾಣಿ ಮನೆನೂ ಇಷ್ಟು ಚೆನ್ನಾಗೈತಲ್ಲಪ್ಪ, ಇಷ್ಟು ದೊಡ್ಡದಾಗಿ. ನಮ್ಮ ಅಪ್ಪಯ್ಯರ ಮನೆ ಇದ್ದಂಗೆ ಐತೆ. ಆದ್ರೆ ನಮ್ಮ ಮನೆನೇ ಎಲ್ಲರ ಮನೆಗಿಂತ ಕಡೆಯಾಗಿರೋದು. ಯಾಕಂಬ್ಲಿ ಏನಾದ್ರೂ ಆಗ ಆ ಎಮ್ಮಾರ್ ಮನೆಗೆ ಸೊಸೆಯಾಗಿ ಹೋದ್ರೆ ಅವಳದು ದೊಡ್ಡ ಮನೆ ಆಗುತ್ತೆ. ಅವಾಗ ನಾನೇ ಎಲ್ರಿಗಿಂತ ಕೀಳಾಗ್ಬಿಡ್ತೀನಿ. ಯಾವುದೇ ಕಾರಣಕ್ಕೂ ಆ ಕಮಲಿ ಮಾತ್ರನ ಆ ದೊಡ್ಡ ಮನೆಗೆ ಸೊಸೆಯಾಗಿ ಹೋಗ್ಬಾರ್ದು. ಆ ಥರ ನೋಡ್ಕೋಬೇಕು ಹೆಂಗಾದ್ರೂ ಮಾಡಿ. ನೇತ್ರ, ನೇತ್ರ, ಯಾಕೆ ನೇತ್ರ ಹಂಗೆ ನೋಡ್ತಾ ಇದೀಯ ಮನೇನ?
ಏನೂ ಇಲ್ಲ ರಾಣಿ, ನಿಮ್ಮ ಮನೆ ನೋಡಿರ್ಲಿಲ್ವಲ್ಲ, ಅದಕ್ಕೆ ನೋಡ್ತಾ ಇದ್ದೀನಿ. ಅಂದ್ರೆ ಅದೇ ಆ ಸೇಳಿ ಬೈರ ಎಲ್ಲರೂ ಇಲ್ಲಿಗೇನ ಬಂದಿದ್ವು ಹಂಗಾರೆ ಸಾಕಮ್ಮ ಮನೆ ನಿಧಿನೆಲ್ಲ ಕದ್ಕೊಂಡು? ಹಾ, ಹೌದು, ಇಲ್ಲಿಗೆ ಬಂದಿದ್ದು. ಆ ಸೇಳಿ ಬೈರನು ಪೊಲೀಸ್ನವರು ಅರೆಸ್ಟ್ ಮಾಡಿ ಕರ್ಕೊಂಡು ಹೋದ್ರು. ನಾನೇ ಎಲ್ಲ, ನಾನು ಆ ಶಿಲ್ಪಾಂಬಳ ಇದ್ದಾಳೊಬ್ಳು, ಅವಳು ಸೇರ್ಕೊಂಡು ಎಲ್ಲ ನಾವು ಅವ್ರನ್ನ ಕಳ್ಳರನ್ನಾಗಿ ಇಟ್ಕೊಟ್ಟಿದ್ದು. ಆದ್ರೆ ಆ ಸಾಕಮ್ಮ ನಮಗೇನೆ ಕೊಡಲ್ಲ ಅಂತ ಹೇಳಿದ್ಲು. ಆ ನಿಧಿನ ಭಾಗ ಮಾಡೋಣ ಅಂತ ನಾವೇ ಹೇಳಿದ್ವಿ. ಅದೇ ಜಗಳ ಮಾಡ್ಕೊಂಡು ನಿಂತ್ಕೊಂಡ್ವಿ. ಅಷ್ಟೊತ್ತಿಗೆ ಪೊಲೀಸ್ನವ್ರು ಬಂದು ಎಲ್ಲ ಓದ್ಕೊಂಡು ಹೋದ್ರು, ಕಳ್ಳರನ್ನ ಹಿಡ್ಕೊಂಡು ಹೋದ್ರು, ಆ ನಿಧಿನೂ ಓದ್ಕೊಂಡು ಹೋದ್ರು. ಕೂತ್ಕೋ. ನಮ್ಮ ಮನೆಯವರು ನಮ್ಮ ಅತ್ತೆ ಎಲ್ಲ ಹೋಗಿದ್ದಾರೆ, ಬರ್ತಾರೆ. ಇವತ್ತಿದ್ದು ನಾಳೆಗೆ ಹೋಗುವಂತೆ. ಅಯ್ಯೋ ಇಲ್ಲ ರಾಣಿ, ನಿಮ್ಮ ಅತ್ತೆ ನಿನ್ನ ಗಂಡ ಇನ್ನೊಂದು ದಿವಸ ಬಂದು ಮಾತಾಡ್ಸ್ಕೊಂಡು ಹೋಗ್ತೀನಿ. ಆದರೆ ಅವ್ರ ಕಣ್ಣಿಗೂ ನಾನು ಬೀಳಬಾರ್ದು. ಇಷ್ಟಕ್ಕೂ ನಾನು ಇಲ್ಲಿಗೆ ಬಂದಿರೋ ವಿಷಯನೇ ನೀನು ಯಾರ ಹತ್ರನೂ ಹೇಳಲೇಬೇಡ ಹಂಗ. ಹಾಂ, ನಿನ್ನ ಗಂಡಗೂ ಹೇಳ್ಬೇಡ, ನಿಮ್ಮ ಅತ್ತಿಗೂ ಹೇಳ್ಬೇಡ. ಯಾಕೆ ಬೇಕು ಆಮೇಲೆ ಅವರಿಂದ ನಾನು ಬಂದಿರೋ ವಿಷಯ ನಮ್ಮ ಅಪ್ಪಗೆ ಗೊತ್ತಾಗಿ ನನ್ನೇನಾದ್ರೂ ಕೇಳಿದ್ರೆ ಆವಾಗ ಏನು ಹೇಳೋದು? ಹಾಂ, ಆ ಕಂಬ್ಳಿ ವಿಷಯನ ನಾನೇ ಎಲ್ಲನ ಹೇಳಿದ್ದೀನಿ ಇವ್ರಿಗೆ ಅಂತ ಗೊತ್ತಾದ್ರೆ ನಮ್ಮ ಅಪ್ಪಯ್ಯ ನಾನು ಸುಮ್ಮನೆ ಬಿಡುತ್ತಾ? ಬೇಡ ಬೇಡ, ಹೇಳಕ್ ಹೋಗ್ಬೇಡ ಯಾರಿಗೂ. ನಾನು ಈಗಲೇ ಹೋಗ್ಬಿಡ್ತೀನಿ. ಹೌದಾ? ಅದು ಸರಿನೇ ತಗ. ನನ್ನ ಅತ್ತೆ ಅಂತೂ ಸ್ವಲ್ಪ ಬಜಾರಿ. ಆಯಮ್ಮ ಇಂಥವೆಲ್ಲ ಗೊತ್ತಾದ್ರೆ ಸುಮ್ಮನೆ ಬಿಡೋದಿಲ್ಲ. ನನ್ನ ಗಂಡ ಹೆಂಗೋ ಪರವಾಗಿಲ್ಲ, ನಾನು ಹೇಳಿದ್ರೆ ಕೇಳ್ತಾರೆ. ಆದರೆ ನಮ್ಮ ಅತ್ತೆ ಮಾತ್ರ ಅಂತವಳಲ್ಲ. ಅಂಥದ್ರಲ್ಲೂ ಈ ವಿಷಯ ಇಂಥ ಇನ್ನು ಒಂದು ಮದುವೆ ನಿಲ್ಸಕ್ ಬಂದಿದ್ಯಾ ಅಂತ ಗೊತ್ತಾದ್ರೆ ಸುಮ್ಮನೆ ಇರೋದಿಲ್ಲ. ಸೀದಾ ನಿಮ್ಮ ಅಪ್ಪ ಇಂತಕ್ಕೆ ಹೋಗ್ಬಿಟ್ಟು ಎಲ್ಲ ಇರೋ ಸತ್ಯನ ಹೇಳ್ಬಿಡುತ್ತೆ ನಮ್ಮ ಅತ್ತೆ. ಅದೇನೋ ನಿಜಾನೇ. ಹೌದಾ? ಅಯ್ಯೋ ದೇವ್ರಿ, ನಿಮ್ಮ ಮನೆಗೆ ಯಾಕಾದ್ರೂ ಬಂದು ಅನ್ನಿಸ್ತೈತೆ ಕಣೆ ರಾಣಿ. ಮೊದಲು ಇಲ್ಲಿಂದ ಹೋಗ್ಬೇಕಪ್ಪ. ಏನಾದ್ರೂ ನಿಮ್ಮ ಅತ್ತೆ ಏನಾರು ಬಂದ್ರೆ ಗ್ರಹಚಾರ ನನಗೆ. ನಾನು ಹೋಗ್ತೀನಿ. ರಾಣಿ ಅತ್ತೆ, ರಾಣಿ ಅತ್ತೆ, ಅಜ್ಜಿ ಎಲ್ಗೋತು? ರಾಣಿ, ಯಾರು ಈ ಹುಡ್ಗ? ಇವನು ನನ್ನ ಆದ್ನಿ, ನಮ್ಮ ಮನೆಯವರ ಅಕ್ಕನ ಮಗ ಇವನು. ಅಯ್ಯೋ, ಇವ್ ನೋಡ್ಬಿಟ್ನಲ್ಲೇ ನಾನು ಇಲ್ಲಿಗೆ ಬಂದಿರೋದ. ಏನೇ ಮಾಡೋದು? ಅತ್ತೆ ಅತ್ತೆ, ಯಾರು ಇವರು? ಇವರು ನಮ್ಮ ಸಂಬಂಧಿಕರು, ನಮ್ಮನ್ನ ನೋಡ್ಕೊಂಡು ಹೋಗಕ್ಕಂತ ಬಂದಿದ್ರು. ಹೌದಾ? ಯಾವ ಊರು ಇವ್ರದ್ದು? ಇವ್ರ ಹೆಸರೇನು? ಅಯ್ಯೋ, ನನ್ನ ಹೆಸರು ನಮ್ಮೂರು ಕಟ್ಕೊಂಡು ನಿನ್ಗೇನಪ್ಪ ಆಗ್ಬೇಕು? ಅದು ಇಲ್ಲಿ ನಿಮ್ಮ ಅಜ್ಜಿ ಇಲ್ಲ, ಯಾರು ಇಲ್ಲ, ನಿಮ್ಮ ಮಾವನೂ ಇಲ್ಲ. ಹೋಗು, ಎಲ್ಲ ಹೋಗವ್ರೆ, ಹೊರಕ್ಕೆಲ್ಲ ಹೋಗ್ಯವ್ರೆ. ರಾಣಿ, ಕಳ್ಸಿ ಈ ಹುಡುಗನ. ರಾಣಿ ಅತ್ತೆ, ರಾಣಿ ಅತ್ತೆ, ನಾವು ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆ ನೋಡಕ್ ಹೋಗ್ತೀವಿ, ನಾನು, ನಮ್ಮ ಅಮ್ಮಯ್ಯ, ಅಪ್ಪಯ್ಯ. ಅದಕ್ಕೆ ಹೇಳಿ ಬರಗು ಅಂತ ನಮ್ಮ ಅಮ್ಮ ಕಳಿಸ್ತು. ಹೌದಾ? ಸರಿ ಆಯ್ತು, ಹೇಳ್ತೀನಿ, ಹೋಗು ನೀನು. ಸರಿ ಅತ್ತೆ, ಹೋಗ್ತೀವಿ ನಾವು ಊರಿಗೆ. ಸರಿ ಕಣೆ ರಾಣಿ, ನಾನು ಬರ್ತೀನಿ. ನಿಮ್ಮ ಅತ್ತೆ ಬಂದ್ರೆ ಕಷ್ಟ, ಹೋಗ್ಲಾ? ಆಯ್ತು ಹೋಗು. ನನ್ನ ವಿಷಯ, ನಾನು ಬಂದಿರೋ ವಿಷಯ ಮಾತ್ರ ಯಾರಿಗೂ ಹೇಳ್ಬೇಡ. ಯಾರಿಗೂ ಗೊತ್ತಾಗ್ಬಾರ್ದು. ನಿನ್ ಗಂಡಗೂ ಆ ಮನೆಯವ್ರ ಹತ್ರನೂ ನೀನೇನು ಹೇಳಕ್ ಹೋಗ್ಬೇಡ ಹಂಗ, ನಾನು ಪರಿಚಯ ಅಂತನ. ಆಯ್ತು ಹೋಗಿ ನೇತ್ರ, ಯಾರಿಗೂ ಹೇಳಲ್ಲ, ತಲೆ ಕೆಡಿಸ್ಕೋಬೇಡ, ಹೋಗು. ನಿಮಗೆ ಅನ್ಯಾಯ ಆಗಿದೆ ಅಂತನ ನನಗೂ ಗೊತ್ತಿದೆ. ಅಲ್ಲ, ಮಾವ ಎರಡನೇ ಹೆಂಡ್ತಿನ ಮಕ್ಕಳನ್ನ ಊರಿಗೆ ಕರ್ಕೊಂಬಂದು ನಿನಗೂ ಅತ್ತೆಗೂ ಎಷ್ಟು ಅನ್ಯಾಯ ಮಾಡಿದ್ರೆ ಅಂತನ ನನಗೂ ಚೆನ್ನಾಗಿ ಗೊತ್ತೈತೆ ಬಿಡು. ನಿಮ್ಮ ಕಷ್ಟ ಏನು ಅಂತ ನನಗೂ ಅರ್ಥ ಆಗುತ್ತೆ. ಹೋಗು, ನಾನೇನು ಹೇಳಕ್ ಹೋಗಲ್ಲ. ಸರಿ ಆಯ್ತು, ಬರ್ತೀನಿ. ಸರಿ ಆಯ್ತು, ಹುಷಾರು ಹೋಗು.
ಅಲ್ಲ, ಈ ಪಟೇಲ್ರು, ರಾಮು, ರಾಧಾ ಯಾವ ಊರಿಗೆ ಹೋಗ್ತಾರೆ? ಯಾವ ಅತ್ತೆ ಮನೆಗೆ ಹೋಗ್ತಾರೆ? ಯಾರಿದ್ದಾರೆ ಅವ್ರಿಗೆ ಅತ್ತೆ? ಏನೋಪ್ಪ, ಆ ರಾಮು ಏನು ಹೇಳಿಲ್ಲ ಸರಿಯಾಗಿ. ಈ ನೇತ್ರದಿಂದ ನಾನು ಏನು ಕೇಳಕ್ ಹೋಗ್ಲಿಲ್ಲ. ಹೋಗ್ಲಿ ಬಿಡು, ಹೋಗಿ ಏನಾದ್ರೂ ಒಂದಿಷ್ಟು ಮಾಡ್ಕೊಂಡು ತಿನ್ನ, ಬೋಂಡನೋ ಬಜ್ಜಿನೋ ಏನಾದ್ರು. ಥು, ನೇತ್ರ ಒಂದಿಷ್ಟು ಕಾಫಿನೂ ಕುಡಿಲಿಲ್ಲ, ಬಂದವಳು ಹಂಗೆ ಹೋಗ್ಬಿಟ್ಲು. ಅಪರೂಪಕ್ಕೆ ಬಂದಿದ್ಲು, ನಮ್ಮ ಮನೆಗೆ ಬಂದೇ ಇರಲಿಲ್ಲ. ಒಂದು ಲೋಟ ಕಾಫಿನಾದ್ರೂ ಕಾಸು ಕೊಡ್ತೀನಿ ಅಂದರೆ ಅದಕ್ಕೂ ಬೇಡ ಅಂತ ಹೋಗೇ ಬಿಟ್ಲು. ಹೋಗ್ಲಿ ಬಿಡು, ಪಾಪ ಅವಳ ಕಷ್ಟನೂ ನಾನು ಅರ್ಥ ಮಾಡ್ಕೋಬೇಕಲ್ವಾ. ಇನ್ನೊಂದ್ಸಲ ಯಾವಾಗಾದ್ರೂ ಬರ್ತಾಳೆ. ನಮ್ಮ ಮಾವ ನೋಡಿ ಎಂಥ ಕೆಲಸ ಮಾಡ್ತಾರೆ. ನೇತ್ರನಿಗೆ ಬಡವ್ರ ಮನೆ ಕೊಟ್ಬಿಟ್ಟು, ಎರಡನೇ ಹೆಂಡತಿ ಮಗಳಿಗೆ ಶ್ರೀಮಂತರ ಮನೆಗೆ ಮದುವೆ ಮಾಡ್ಕೊಡ್ತಾ ಇದ್ದಾರೆ. ಇದು ಅನ್ಯಾಯ ಅಲ್ವಾ? ಛೇ, ನಮ್ಮ ಮಾವ ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ? ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.